ಇದು ನಿಮ್ಮ ಕ್ಯಾಂಪ್ಗೆ ಈಗ ಬಂದಿರೋದು ಮೊದಲನೇ ಮಕ್ನ
ಮತ್ತು ನಾನು ಮಕ್ಕಳನ್ನ ನೋಡೇ ಇದ್ದಿಲ್ಲ.
ನೀವು ನೋಡೇ ಇರಲಿಲ್ಲ.
ಹಾಂ ಹಾಂ ನಾನು ನೋಡಿದ್ದಂದರೆ ತಮಿಳ್ನಾಡಿಗೆ ಒಂದು ಮರಿ ತೊಗೊಂಡಿದ್ದು ಇಲ್ಲಿಂದ ನಾವು. ಹಾಂ, ಮರಿ ತೊಗೊಂಡೋಗಿ ಅಲ್ಲಿಗೆ ಹೆಣ್ಣಾನೆ ಮರಿ ಬಿಟ್ಟು ಅಲ್ಲಿ ನನ್ನ ಮಕ್ಕನ ಇತ್ತು. ಅಂದರೆ ಅಲ್ಲೇ ಕ್ಯಾನ್ಸರ್ ಇತ್ತು ಆ ಮಕ್ಕನಿಗೆ. ಆ ಮಕ್ಕನ ಅಲ್ಲಿ ಯಾವ ಮಾವತನಿಗೆ ಸಿಗ್ತಿಲ್ಲ, ಕಬಡ್ಡಿಗೆ ಸಿಗ್ತಿಲ್ಲ. ಆಮೇಲೆ ಅದು ಇಲ್ಲಿಗೆ ತಂದಿದ್ದು, ಇಲ್ಲಿಗೆ ತಂದು ಇಲ್ಲಿಗೆ ತಂದಮೇಲೆ ಅದು ನನಗೇನೆ ಕೊಟ್ಟು ಮಕನ ಮತ್ತು ಎರಡಾನೆ ನನಗೆ ನನ್ನ ತಾವೇ ಕೊಟ್ಟು, ಒಂದು ಮಕನ ಒಂದು, ಮತ್ತು ಒಂದು ಸತ್ತೋಯ್ತು ಇಲ್ಲಿ ಇದು ಕಪಿಲ ಅಂತ, ಕಪಿಲ ಆನೆ ಮತ್ತು ಮಕನ ಎರಡೂ ನನಗೆ ಕೊಟ್ಟರು ನೋಡ್ಕೊಳ್ಳೋಕ್ಕೆ. ಅಂದರೆ ಅದು ಏನು ನಮಗೇನು ಗ್ಯಾರಂಟಿ ಇದ್ದಿಲ್ಲ, ಅದು ಕ್ಯಾನ್ಸರ್ ಅಂತ ಅಲ್ಲೇ ಇದಾಗಿತ್ತು, ಭಾಳ ವೀಕ್ ಇತ್ತಾನೆ. ಹ್ಞೂ ಮಕನಂಗೆ ಕಾಣ್ತಿಲ್ಲ, ಒಂಥರ ವೀಕ್ ಆನೆ. ಇಲ್ಲಿ ತಂದು ಅದು ನೋಡಿದ್ದೆ ಅಷ್ಟೇ. ಆಮೇಲೆ ಮಕನ ಅದು ಇದೇ ಫಸ್ಟ್ ನೋಡಿದ್ದು ನಾನು.
ಈಗ ಮಕ್ಕನಾಗೂ ಮದ ಬರುತ್ತಾ?
ಮಕನಾಗೂ ಮತ್ತೆ ಬರುತ್ತೆ. ಮಕನ ಅಂದರೆ ಮಕನ ಗಂಡ ಒಳ್ಳೊಳ್ಳೆ ಗಂಡನೇ ಹೆದರ್ತಾವೆ ಮಕನಾಗೆ. ಮಕನ ಇದೆಯಲ್ಲ, ಗಂಡನೂ ಮಕ ಹಾಕಲ್ಲ ಜಲ್ದಿ,
ಏನು ಅಷ್ಟೊಂದು ಬಲಶಾಲಿನ ಅದು?
ಬಲಶಾಲಿ ಜಾಸ್ತಿ. ಒಂದು ಸತಿ ಹಿಂಗೆ ಅಲ್ಲಿ ಹಿಂಗೆ ಇಟ್ಕೊಂಡು ಹೊಡಿತಂದರೆ ಅಲ್ಲಿ ಕಿತ್ಕೊಂಡು ಬಂದು ಹಂಗೆ ಹೊಟ್ಬಿಡ್ತದೆ. ಗಂಡನೂ ಹೆದರ್ತಾವೆ ಮಕನಾಗೆ. ಈಗ ನೀವು ಇದು ನೋಡಿ, ಈಗ ಶೇಷಮ್ಮ ಅಂತ ಅದ್ರಲ್ಲಿ ಬಿಡೋದಿಲ್ಲ ಗಂಡಸರಲ್ಲಿ, ಗಂಡಸರಲ್ಲಿ ಒಂಥರ ಹೆಂಗಸಿರ್ತಲ್ಲ ಆ ಥರ ಇದನ್ನು. ಈಗ ನೋಡಿ ಅವ್ರಿಗೆ ಗಂಡಸು ಎಂಥ ಗಂಡಸು ಹೆದರಬೇಕು, ಹೆದರ್ತಾನೆ ಅವರಿಗೆ. ಅವರು ಬರೀ ಇದು ಮಾಡಿದ್ರು ಸಾಕು. ಹಾಗೆ ಹೆಣ್ಣಾನೆಗೆ ಮಕನಾಗೆ ಯಾವ ಗಂಡ ಗಂಡನೇ ಜಲ್ದಿ ಮಕ ಹಾಕಲ್ಲ. ನಾನು ಇದೇ ಫಸ್ಟ್ ನೋಡಿದ ಮಕನ ಇದು. ಇಲ್ಲಿ ನಾ ಮತ್ತು ನಾನು ಇವರೆಗೆ ನೋಡಿದ್ದಿಲ್ಲ ಮಕನ ಹೆಂಗೆ ಅಂತ.
ಇದು ನಿಮ್ಮ ಮಗನೇ ಮಾಡ್ತಾ ಇರೋದು ಈಗ?
ಹಾಂ, ಮಗನೇ ಮಾಡ್ತಾರೆ ಅವನು, ಮಕ್ಮೂರ್ ಅಂತ.
ಮೊದಲೇ ಯಾವ್ದ್ರಲ್ಲಿದ್ರು ನಿಮ್ಮ ಮಗ?
ಹಾಂ, ರಾಘವೇಂದ್ರ.
ರಾಘವೇಂದ್ರ.
ಹಾಂ, ರಾಘವೇಂದ್ರ ಮಾಡ್ತ ಅಲ್ಲ ಮಾಡ್ತಾ ಅದು ಮೊದಲಿದ್ದ.
ನಿಮ್ಮ ಇಬ್ಬರು ಮಕ್ಕಳು ಯಾವ್ದ್ರಲ್ಲಿ ಇರೋದು ಈಗ? ಒಂದು ಮಕ್ಕನಾಲದಲ್ಲಿ, ಇನ್ನೊಂದು
ಇನ್ನೊಬ್ಬ ಇಲ್ಲ, ಇನ್ನೊಬ್ಬ ಇಲ್ಲೇ ಮನೇಲಿದ್ದಾನೆ ಅವನು. ಇದಕ್ಕೆ ಹಾಂ ವೆಲ್ಡಿಂಗ್.
ಮನೇಲಿ.
ಆಮೇಲೆ ಈಗ ಈಗ ದಸರಾಗಳು ನಿಮ್ಮ ಕಾಲದಲ್ಲಿ ನಡೀತಿತ್ತಲ್ಲ ಶಿವಮೊಗ್ಗದಲ್ಲಿ, ಆನೆಗಳನ್ನು ಬಳಸ್ತಾ ಇದ್ರಾ?
ಹಾಂ, ನಮ್ಮ ಕಾಲದಲ್ಲಿ ಅಂದರೆ ಏನು ಗೊತ್ತಾ, ಆವಾಗ ಈ ಇದು ಅಂಬಾರಿ ಇಷ್ಟು ದೊಡ್ಡ ಅಂಬಾರಿ ಇದ್ದಿಲ್ಲ.
ಹಾಂ,
ಅಂಬಾರಿ ಅಂದರೆ ಇಷ್ಟು ದೊಡ್ಡ ಅಂಬಾರಿ ಇದ್ದಿಲ್ಲ. ಈ ಮರದ್ದು ಸಣ್ಣ ಸಣ್ಣ ಅಂಬಾರಿ ತೊಗೊಂಡು ನಾನು ಚ ಇದು ಶಂಕ ಸುಮಾರು ಜಾಗ ತೊಗೊಂಡಿನಿ. ತೀರ್ಥಹಳ್ಳಿ, ತರೀಕೆರೆ, ಶಿವಮೊಗ್ಗ ಮತ್ತು ಹೊಸನಗರ ಇವೆಲ್ಲ ನಾನು ತೊಗೊಂಡೋಗಿದ್ದೀನಿ ಅಂಬಾರಿಗೆ.
ಅಲ್ಲೆಲ್ಲ ದಸರಾ ಹೋಗ್ತಿತ್ತು ಆನೆಗಳು.
ಹಾಂ, ದಸರಾ ಹೋಗ್ತಾಯಿತ್ತು ಆನೆಗಳು ಮೊದಲು.
ಎಷ್ಟು ಆನೆ ಹೋಗ್ತಿತ್ತು ಆಗ?
ಆವಾಗ ಒಂದು ಒಂದೊಂದು ಆನೆ, ಒಂದೊಂದೇ ಆನೆ, ಒಂದಾನೆ, ಎರಡೆರಡಾನೆ, ಎರಡಾನೆ ಅವು ಎಷ್ಟು.
ಒಂದೇ ಆನೆ. ಇವಾಗ ಮೂರು ಆನೆ ಬಳಸ್ತಾರ.
ಇವಾಗ ಮೂರಾನೆ ಶಿವಮೊಗ್ಗ.
ಹ್ಞೂ
ಆವಾಗ ಶಿವಮೊಗ್ಗನೂ ಮೂರಾನೆ ಆವಾಗನು. ಈ ಬೇರೆ ಕಡೆ ದಶ ತರೀಕೆರೆ ಮತ್ತು ಅಲ್ಲೆಲ್ಲ ಒಂದೊಂದೇ ಶಂಕರ್ ಒಂದೇ ತೊಗೊಂಡು ಹೋಗ್ತಿದ್ದೆ ನಾವು, ಮತ್ತು ಯಾವ ಆನೆ ಇಲ್ಲ, ಒಂದೇ ಆನೆ ಅಂಬಾರಿ ತಗೊಂಡೇ ಹೋಗೋದು ಅಂಬಾರಿ ತೊಗೊಂಡೋಗಿ. ಆವಾಗ ಇದಕ್ಕೆ ಇಲ್ಲಿ ಇಲ್ಲಿ ಅಂದರೆ ಫಸ್ಟ್ ಈ ಅಂಬಾರಿ ನಾನೇ ನಾವೇ ಮಾಡಿದ್ರು ಇದು. ಈಗ ಐತಲ್ಲ ಅಂಬಾರಿ, ಅದು ಇವ್ರು ನಿಮ್ಮ ಎಂಥದ್ದು ಜೋಳರಾಕ್ನೆ ಅಂತ ಅವರು ಬಂಗಾರದ ಅಂಗಡಿ ಅವ್ರು ಮಾಡಿಸಿದ್ದದು.
ಹ್ಞೂ
ಜೋಳರಾಕ ಜೋಳರಾಕ ಅಂಗಡಿ ಇದೆಯಲ್ಲ ಬಂಗಾರದ್ದು ಶಿವಮೊಗ್ಗ, ಅವರೇ ಮಾಡಿಸಿದ್ದು. ಹಾಂ, ಆನೆ ಬ ಆವಾಗ ಎಲ್ಲ ಎಲ್ಲರೂ ಕಳಿಸ್ತಿದ್ರು ಆನೆ ಅಂಬಾರಿಗೆ.
ಹ್ಞೂ ಹ್ಞೂ
ಇವಾಗ ಎಲ್ಲೂ ಕಳ್ಸಲ್ಲ, ಬಸ್ ಶಿವಮೊಗ್ಗ ಒಂದೇ, ಮತ್ತು ಎಲ್ಲೂ ಕಳ್ಸಲ್ಲ. ತೀರ್ಥಹಳ್ಳಿ ಹೋಗ್ತಿದ್ದು, ಮತ್ತು ಹೊಸನಗರ ಹೋಗ್ತಿದ್ದು, ಮತ್ತು ತರೀಕೆರೆ ಅಲ್ಲೆಲ್ಲ ಹೋಗ್ತಿದ್ದು.
ಈಗ ಈ ಕ್ಯಾಂಪ್ನಲ್ಲಿ ಸಾಗರ್ ಜೋರಾನೆ ಕ್ಯಾಪ್ಟನ್ನು ಮುಂಚೆಯಿಂದನೂ.
ಹಾಂ, ಕ್ಯಾಪ್ಟನ್ ಸಾಗರ್. ಹ್ಞೂ, ಇಲ್ಲ ಇಲ್ಲ, ನಮ್ಮ ಕ್ಯಾಪ್ಟನ್ ಅಂದರೆ ನೀವು ಟಸ್ಕರ್.
ಆಮೇಲೆ ದಸರಾನು ಭಾಗವಹಿಸುತ್ತೆ ಟಸ್ಕರ್. ಅದೇ ಕಾರ್ಯಾಚರಣೆದೆಲ್ಲ ಭಾಳ ಜೋರಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಅದೇನು ಕಾರ್ಯಾಚರಣೆ ಅಂದರೆ ನಮ್ಮಲ್ಲಿ ಭಾಸ್ಕರ, ನೀವು ಈ ಕಾರ್ಯಾಚರಣೆ ನಿಮ್ಮ ನಿಮ್ಮ ಕಾಡನ್ನು ಹಿಡಿಯೋದು ಫಸ್ಟು ಟ್ರೈನಿಂಗು ಭಾಸ್ಕರನೇ.
ಭಾಸ್ಕರಿಂದ ಶುರುವಾಯಿತು.
ಭಾಸ್ಕರ ಮಾವತಾಯರು ರಹೀಮ್ ಸಾಬ್ರು, ರಹೀಮ್ ಸಾಬ್ರೆ ನಮ್ಮ ದೊಡ್ಡಪ್ಪನ ಮಗಳವನು.
ಹಾಂ
ಫಸ್ಟ್ ಅವರೇ ಟ್ರೈನಿಂಗ್ ಕೊಟ್ಟಿದ್ದು, ಕಾಡನ್ನೇ ಹೆಂಗೆ ಹಿಡಿಯೋದು, ಇಂಜೆಕ್ಷನ್ ಹೆಂಗೆ ಹಿಡ್ಸೋದು ಅಂತ ಅವರೇ. ಅಂದರೆ ನಿಮ್ಮ ಇದು ಐತಲ್ಲ, ಎಂಥ ಹೆಸರು ನೀವು ಆಗ ಆನೆ ಹಿಡಿತಾವಲ್ಲ, ಅಭಿಮನ್ಯು, ಅಭಿಮನ್ಯು ಮಾತಾ ಇದ್ದಾನಲ್ಲ, ಅವನ ಅಪ್ಪ ಇವನ ಗುರು, ಇವನ ಶಿಷ್ಯ ಯಾರು ನಿಮ್ಮ ರಹೀಮ್ ಸಾಬ್ರದ್ದು, ಅವ್ರ ಶಿಷ್ಯಗಳು ಇವತ್ತು ರಹೀಮ್ ಸಾಬ್ರು ಶಿಷ್ಯ, ರಹೀಮ್ ಗುರು ಅವಾಗ ಅಲ್ಲಿ ಅವನೇ ಹೆಡ್ಡು, ಭಾಸ್ಕರನ ಹೆಡ್ಡಲ್ಲಿ.
ಹಾಂ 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 ಹ್ಞೂ
ಆಮೇಲೆ ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಟಸ್ಕರ್ ಮೇಲೆ ಬಂದ. ಟಸ್ಕರ್ ಇಲ್ಲಿ ಹೆಡ್ ಆಯ್ತು ಅವ್ನು ಬಂದಮೇಲೆ. ಮತ್ತೆ ಕಾಡನ್ನು ಹಿಡಿಯೋಕ್ಕೆ, ಯಾರನ್ನ ಹಿಡಿಯೋಕ್ಕೆ ಟಚ್ ಹೆಡ್ ಆಯ್ತಂದರೆ ನಮ್ಮ ಇದಕ್ಕೆ ಹೋದ್ವು ನಾವು ಎಲ್ಲಿಗೆ, ಕುಂದೂರು ಹತ್ರ. ಕುಂದೂರು ಅಂದರೆ ಇಲ್ಲಿ ಆಲ್ದೂರು, ಆಲ್ದೂರು ಕುಂದೂರು, ಕುಂದೂರು ಹತ್ರ ಒಂದು ಆನೆ ಹಿಡ್ದು, ಆನೆ ಹಿಡಿಯೋಕ್ಕೂ ಅಲ್ಲಿ ಏನು ಮಾಡಿದ್ವು, ಒಂದು ಆನೆ ಹಿಡ್ದು ನಾವು ಕಟ್ ಹಾಕ್ಬಿಟ್ರು.
ಅದೇ ಇದು ಮೂಡಿಗೆರೆ ಕುಂದೂರು. ಹ್ಞೂ
ಯಾವುದು ಒಂದು ಎಂಥದ್ದು ಹೆಸರು ನಾವು ಇಟ್ಟಿದ್ದು ಅದಕ್ಕೆ, ಆ ಶಿವು ಶಿವ ಶಿವ ಒಂದು ನೀವು ನೋಡ್ಬೇಕಾದ ದೊಡ್ಡಾನೆ, ಅಲ್ಲೂ ಹೆಂಗಿದ್ದು ಅದ್ರದ್ದು. ಆಮೇಲೆ ಶಿವಮೊಗ್ಗ ಆನೆ ಆಗಲ್ಲ ಹತ್ತಸಕ್ಕೆ ಅಂದ್ಬಿಟ್ರು. ಅದು ಯಾರು ಕೇಳ್ಕೊಟ್ರು? ಈ ರೈಮ್ ಸಾಬ್ರು ಕೇಳ್ಕೊಟ್ರು. ಅವ್ನು ಎ ಸಿ ಎಫ್ ಏನು ಮಾಡ್ತಾ, ಏ ಶಿವಮೊಗ್ಗ ಆನೆ ಆಗಲ್ಲ, ಅವು ಹತ್ತಸಕ್ಕಾಗಲ್ಲ, ಮೈಸೂರನ್ನೇ ತರಿಸ್ಬೇಕು ಅಂತ. ಆಮೇಲೆ ಇವ್ನು ರೈಮ್ ಸಾಬ್ರು ಕೇಳ್ಕೊಬಿಟ್ರು ಇವ್ರು ಹೇಳಿದ್ದು. ಆಮೇಲೆ ಶಿವಮೊಗ್ಗ ಏ ಇಲ್ಲ ನಾವು ತರಲ್ಲ, ನಾವು ಶಿವಮೊಗ್ಗನೇ ಮೈಸೂರು ಮೈಸೂರನ್ನೇ ತರ್ಸ್ಕೊಂಡು ಹತ್ತಿಸ್ಕೊಟ್ರಿ ಅಂತ ಆಯ್ತು. ನಾವೆಲ್ಲ ತಿರ್ಗಿ ಕೂತ್ಕೊಂಡು ಈಗ ಅವ್ರು ಹೇಳ್ದಾಗ ನಾವೇ ಕೇಳಬೇಕಲ್ಲ, ಈಗ ನಮ್ಗೆ ಗುರುಗಳವರು. ಏ ಇಲ್ಲ ಸರ್ ನಾವು ನಾವು ಆವಾಗ ಶಂಕರ್ ಮತ್ತು ಟಸ್ಕರ್ ಮತ್ತು ಹೆಂಡಾನೆಗಳು, ಐದು ಹೆಂಡಾನೆ ಮತ್ತು ಪರಂಧಾಮ ಇಷ್ಟಾನೆ ತೊಗೊಂಡು ಹೋಗಿದ್ದು. ಆಗಲ್ಲ ಅಂತ ತಿರುಗಿ ಕೂತ್ಬಿಟ್ಟು ನಾವು. ಆಮೇಲೆ ಮೈಸೂರಿಂದ ಆನೆ ತರಿಸು, ಯಾವುದು ಕೃಷ್ಣ ಮತ್ತು ಯಾವುದು ಯಾವ್ಯಾವ ಮೂರು ಆನೆ ಬಂದು, ಆನೆ ಬಂದು ಈಗ ಅವು ಹತ್ತಿಸ್ಬೇಕಲ್ಲ ಅದೇ. ಆ ಪಾಪ ಅವರಿಗೂ ಹೇಳಂಗಿಲ್ಲ, ಪಾಪ ಒಂದೇ ಸತಿ ನೋಡಲ್ಲ ಆನೆ ಎಲ್ಲ ಕೃಷ್ಣ ಫಸ್ಟ್ ಕೃಷ್ಣ ಬಂತು, ಕೃಷ್ಣ ಬಂದು ನೋಡಿದ್ದೇ ಹೊತ್ಕೊಂಡು ಹೋಗ್ಬಿಡ್ತು ಮಾವತನಿಗೆ ಆ ಕಡೆ. ಆ ಮತ್ತೊಂದು ಆನೆ ಬಂತು, ಅದು ಹೋಗ್ಬಿಡ್ತು. ಮೂರು ಆನೆನೂ ಬಂದಿಲ್ಲ, ಹತ್ರ ಹೋಗೇ ಬಿಟ್ರು. ಆಮೇಲೆ ಮತ್ತೆ ಇಲ್ಲಿಗೆ ಬಂದರು ಟಸ್ಕರು ಶಂಕರ್ ಹತ್ರ. ಆಮೇಲೆ ನಾವು ಆಗಲ್ಲ ಅಂದು, ಏ ಇಲ್ಲ ಏನೋ ನಮ್ಮ ಎ ಸಿ ಆ ಎ ಸಿ ಎಫ್ ಅಲ್ಲಿ ಇಲ್ಲ, ಎಲ್ಲ ಹೋಗ್ಬಿಟ್ಟೆ, ಆ ಎ ಸಿ ಎಫ್ ಏನೋ ಸುಮ್ಮನೆ ಗೊತ್ತಿಲ್ಲದೆ ಹೇಳ್ಬಿಟ್ಟಿದ್ದು, ಬರ್ರಿ ಅಂತ ಆಯ್ತು. ಆಮೇಲೆ ಏನೇನೋ ತಪ್ಪು ಮಾಡ್ಕೊಂಡು ಆಮೇಲೆ ತೊಗೊಂಡೋಗಿ ಟಸ್ಕರ್ ಮತ್ತು ಟಸ್ಕರ್ ಕೈಯಿಂದನೇ ಹತ್ತಿಸ್ತು. ಅವಾಗ ಕೆಲವೊಂದಿಲ್ಲ ಬ ಹತ್ತಿಸೋದಲ್ಲ, ಮಕ್ಕ ಮಕ್ಕ ಕೊಟ್ಟು ಹತ್ತಿಸೋದು. ಹತ್ತಿಸಿ ಕಾಲಾರಿ ಮೇಲೆ ಹತ್ತಿಸ್ತು. ತಗೋರಿ ಊರಿನವರೆಲ್ಲ ಬಿರಿಯಾನಿ ಬಿರಿಯಾನಿ ಮಾಡ್ಕೊಂಡ್ಬಂದ್ಯಾರೆ, ನಮಗೆ ಬಿರಿಯಾನಿ ತಿನ್ನೋಕ್ಕೆ ಟೈಮ್ ಇಲ್ಲ, ಆನೆಗಳು ಕಟ್ಕೊಂಡು ಆನೆ ಬಿಚ್ಚಂಗಿಲ್ಲಲ್ಲ, ಬಿರಿಯಾನಿ ತಣ್ಣಗಾಗ್ತೈತೆ, ಊರಿನವ್ರು ಮಾಡಿಸ್ಕೊಂಡ್ಬಂದಿರೋದು. ಆಮೇಲೆ ಆನೆ ಎಲ್ಲ ಬಿಚ್ಚೋದಂಗೆ ರಾತ್ರಿ ಎಂಟು ಗಂಟೆ ಆಯಿತು. ಆಮೇಲೆ ಆನೆ ಎಲ್ಲ ಬಿಚ್ಚಿ ಆಮೇಲೆ ರಾತ್ರಿ ಎಂಟು ಗಂಟೆಗೆ ಊಟ ಮಾಡಿದ್ರು. ಆಮೇಲೆ ಊರಿನವ್ರು ಸನ್ಮಾನ ಮಾಡಿದ್ರು ಒಂದು ರೈಮ್ ಸಭೆ, ಶಾಲು ಗೀಲು ಎಲ್ಲ ತಂದು ಸುಮಾರು ಸನ್ಮಾನ ಮಾಡಿ ಅವರಿಗೆ. ಆಮೇಲೆ ಆನೆ ಹತ್ತಿಸಿ ತಗೊಂಡು ಬಂದು ಮತ್ತು ಶಿವಮೊಗ್ಗ ಆನೆನೇ ರಹೀಮ್ ಸಾಬ್ರೆ.
ಇದರ ಅವ್ರೀಗ.
ಇಲ್ಲ ಸತ್ತವರು, ಅವ್ರು ಜಮೇದಾರಾಗಿ ಸತ್ತವರು. ನಮಗೆ ಜಮೇದಾರಾಗಿದ್ರು, ಮಾತ್ರವಾಗಿದ್ರು ಮತ್ತು ಜಮೇದಾರಾಗಿದ್ರು.